ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಇವತ್ತು ಗುರುವಾರ. ಸಾಯಿಬಾಬಾನ ಕೃಪೆಯಿಂದ ಈ 6 ರಾಶಿಯವರಿಗೆ ಶುಕ್ರದಶೆ ಪ್ರಾರಂಭವಾಗುತ್ತದೆ. ಹಾಗಾದ್ರೆ ಅಂತ ಅದೃಷ್ಟ ರಾಶಿ ಯಾವುವು ಅಂತ ನೋಡೋಣ ಬನ್ನಿ. ವೃತ್ತಿ ಜೀವನದಲ್ಲಿ ಉತ್ತಮವಾದ ಕೆಲಸವನ್ನು ಅನುಭವಿಸುತ್ತಿದ್ದರೆ ನೀವು ಉತ್ತಮವಾದ ಫಲವನ್ನು ಸ್ವೀಕರಿಸಬಹುದು. ಬೇರೆ ಬೇರೆ ಕೆಲಸಗಳಲ್ಲಿ, ಬೇರೆ ಬೇರೆ ಹುದ್ದೆಗಳಲ್ಲಿ, ಅಕೌಂಟೆಂಟ್, ಎಲೆಕ್ಟ್ರಾನಿಕ್, ಬೇರೆ ಬೇರೆ ಹುದ್ದೆಗಳಲ್ಲಿ, ಬೇರೆ ಬೇರೆ ಕೆಲಸಗಳಲ್ಲಿ ಇರುವವರಿಗೂ ಕೂಡ ನಿಮ್ಮ ಜೀವನದಲ್ಲಿ ಅನುಭವಿಸಿದ ಸಮಸ್ಯೆಗಳು ಎಲ್ಲ ದೂರವಾಗಿ ಒಳ್ಳೆಯ ಪರಿವರ್ತನೆಯನ್ನು ಕೂಡ ಕಾಣುತ್ತೀರಾ ಮತ್ತು ಹೆಚ್ಚು ಶುಭಕರವಾದ ವಾತಾವರಣಗಳು ಸೃಷ್ಟಿಯಾಗುತ್ತವೆ. ರಾಜಕೀಯ ಹೆಸರಿನಲ್ಲಿ ತೊಡಗಿಕೊಂಡಿರುವ ವ್ಯಕ್ತಿಗೆ ಉತ್ತಮವಾದ ಹೆಸರು ಗಳಿಸಲು ಸಾಧ್ಯ. ಇತರರಿಗೆ ನೀವು ದಾನ ಧರ್ಮ ಮಾಡುವುದರಿಂದ ಒಳ್ಳೆಯ ಲಾಭವನ್ನು ಪಡೆದುಕೊಳ್ಳುತ್ತೀರಾ ಮತ್ತು ಸಮಾಜದಲ್ಲಿ ಗೌರವವು ಲಭ್ಯವಾಗುತ್ತದೆ. ತೊಂದರೆಯು ದೂರವಾಗಿ ಕೊನೆಗೆ ಸಾಲವು ಸಂಪೂರ್ಣವಾಗಿ ತೀರಿ ಹೋಗುತ್ತದೆ ಮತ್ತು ನೀವು ಆರ್ಥಿಕವಾಗಿ ಬಲಿಷ್ಠರಾಗುತ್ತೀರಾ ಮತ್ತು ನೀವು ಆರ್ಥಿಕವಾಗಿ ಎಲ್ಲ ರೀತಿಯ ಪ್ರಯೋಜನವನ್ನು ಪಡೆದುಕೊಳ್ಳಲು ಸಾಧ್ಯ. ನೀವು ಎಲ್ಲ ರೀತಿಯಾಗಿ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವುದರಿಂದ ನೀವು ಹೆಚ್ಚಾಗಿ ಲಾಭವನ್ನು ಪಡೆದುಕೊಳ್ಳುತ್ತೀರಾ. ಆದಾಯದ ಹರಿವು ಹೆಚ್ಚಾಗುವುದರಿಂದ ಖರ್ಚನ್ನು ಸಹ ಎಂದಿಗೂ ಹೆಚ್ಚಾಗಿ ಮಾಡಬೇಡಿ. ಹಣವನ್ನು ಉಳಿತಾಯ ಮಾಡುವುದರಿಂದ ನೀವು ಹೆಚ್ಚಾಗಿ ಪ್ರಯೋಜನವನ್ನು ಪಡೆದುಕೊಳ್ಳಲು ಸಾಧ್ಯ. ಹಾಗಾದ್ರೆ ಇಷ್ಟೆಲ್ಲ ಅದೃಷ್ಟವನ್ನು ಪಡೆಯುತ್ತಿರುವ ರಾಶಿ ಯಾವುವು ಅಂತ ತಿಳಿಯೋಣ ಬನ್ನಿ ಸ್ನೇಹಿತರೆ. ವೃಷಭ ರಾಶಿ, ಧನಸ್ಸು ರಾಶಿ, ಮೀನರಾಶಿ, ಕುಂಭರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ. ಇವತ್ತಿನ ದಿನ ಇವೆಲ್ಲ ರಾಶಿಯವರಿಗೆ ಸಾಯಿಬಾಬಾ ಅವರ ಕೃಪೆ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.